ಬಾಲಿವುಡ್ ನಟ ಸೈಫ್ ಅಲಿ ಖಾನ್ಗೆ ಚಾಕು ಇರಿತ ಮಾಡಲಾಗದ. ಹೌದು, ಬಾಲಿವುಡ್ ನಟ ಸೈಫ್ ಅಲಿ ಖಾನ್ಗೆ ಚಾಕು ಇರಿತ ಮಾಡಲಾಗಿದೆ. ಮುಂಬೈನ ಮನೆಯಲ್ಲಿ ಸೈಫ್ ಅಲಿ ಖಾನ್ಗೆ ಚಾಕು ಇರಿದಿದ್ದಾರೆ ದುಷ್ಕರ್ಮಿಗಳು. ಇನ್ನು ಸೈಫ್ ಅಲಿ ಖಾನ್ಗೆ 2-3 ಬಾರಿ ಚಾಕು ಇರಿತಗೊಂಡಿದೆ. ಮುಂಬೈನ ಲೀಲಾವತಿ ಆಸ್ಪತ್ರೆಯಲ್ಲಿ ನಟನಿಗೆ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ. ಇನ್ನು ಮಧ್ಯರಾತ್ರಿ ಚಾಕು ಇರಿದು ದುಷ್ಕರ್ಮಿಗಳು ಪರಾರಿಯಾಗಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಇನ್ನು ಕಳ್ಳತನಕ್ಕೆ, ದರೋಡೆಗೆ ಅಂತ ಬಂದಿದ್ರು ಈ ದುಷ್ಕರ್ಮಿಗಳು. ಇವರಿಂದ ಈ ಕೃತ್ಯ ನಡೆದಿದೆ ಅನ್ನುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ಇನ್ನು ಮನೆಯಲ್ಲಿ ಕರೀನಾ ಕಪೂರ್ ಹಾಗೂ ಮಗಳು ಇದ್ರು, ಇವರು ಸೇಫ್ ಆಗಿದ್ದಾರೆ. ಬಾಲಿವುಡ್ ನಟ ಸೈಫ್ ಅಲಿ ಖಾನ್ಗೆ ಚಾಕು ಇರಿತ ಮಾಡಲಾಗಿದೆ. ಬಾಂದ್ರಾದಲ್ಲಿನ ನಿವಾಸದಲ್ಲಿ ದುಷ್ಕರ್ಮಿಗಳು ಚಾಕು ಇರಿತ ಮಾಡಿದ್ದಾರೆ. ಇನ್ನು ಸೈಫ್ ಅಲಿ ಖಾನ್ಗೆ 2-3 ಬಾರಿ ಚಾಕು ಇರಿತ ಮಾಡಿದ್ದಾರೆ. ಮುಂಬೈನ ಲೀಲಾವತಿ ಆಸ್ಪತ್ರೆಯಲ್ಲಿ ಇದೀಗ ನಟನಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಮಧ್ಯರಾತ್ರಿ ಚಾಕು ಇರಿದು ದುಷ್ಕರ್ಮಿಗಳು ಪರಾರಿಯಾಗಿದ್ದಾರೆ. ಕಳ್ಳತನಕ್ಕೆ ಬಂದ ದುಷ್ಕರ್ಮಿಯಿಂದ ಈ ಕೃತ್ಯ ನಡೆದಿದೆ ಎನ್ನುವಂತಹ ಶಂಕೆ ವ್ಯಕ್ತವಾಗಿದೆ. ಇನ್ನು ಮನೆಯಲ್ಲಿ ಕರೀನಾ ಕಪೂರ್ ಇದ್ರು, ಮಗಳು ಇದ್ರು, ಅವರೆಲ್ಲರೂ ಕೂಡ ಸೇಫ್ ಆಗಿದ್ದಾರೆ. ತಡರಾತ್ರಿ 2:30ಕ್ಕೆ ಈ ಅಪರಿಚಿತ ವ್ಯಕ್ತಿ ಮನೆಗೆ ನುಗ್ಗಿದ್ದಾನೆ ಎನ್ನುವಂತಹ ಮಾಹಿತಿ ಇದೆ. ಬಾಲಿವುಡ್ನ ಖ್ಯಾತ ನಟ ಸೈಫ್ ಅಲಿ ಖಾನ್ ಮೇಲೆ ಚಾಕು ಇರಿತವಾಗಿದೆ. ಮಹಾರಾಷ್ಟ್ರದ ಬಾಂದ್ರಾದಲ್ಲಿರೋ ನಿವಾಸಕ್ಕೆ ನುಗ್ಗಿದ್ದ ಅಪರಿಚಿತ ರಾಬರಿ ಕೋರ ನಟ ಸೈಫ್ ಅಲಿ ಖಾನ್ ಮೇಲೆ ದಾಳಿಯನ್ನ ನಡೆಸಿದ್ದಾನೆ. ಇನ್ನು ವರದಿಗಳ ಪ್ರಕಾರ 2ರಿಂದ 3 ಬಾರಿ ನಟನ ಮೇಲೆ ಚಾಕುವಿನಿಂದ ಚುಚ್ಚಿದ್ದಾನೆ ಅನ್ನುವಂತಹ ಮಾಹಿತಿ ಇದೆ. ಚಾಕು ಇರಿತಕ್ಕೆ ಒಳಗಾದ ಸೈಫ್ ಅಲಿ ಖಾನ್ ಅವರನ್ನ ಮುಂಬೈನ ಲೀಲಾವತಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಚಿಕಿತ್ಸೆಯನ್ನ ಕೂಡ ನೀಡಲಾಗ್ತಾ ಇದೆ. ಇನ್ನು ಮಾಹಿತಿಯ ಪ್ರಕಾರ ತಡರಾತ್ರಿ 2:30ಕ್ಕೆ ಅಪರಿಚಿತ ವ್ಯಕ್ತಿಯೊಬ್ಬ ನಟನ ಮನೆಗೆ ನುಗ್ಗಿದ್ದಾನೆ. ನಟನ ಮೇಲೆ ಏಕಾಏಕಿ ಚಾಕುವಿನಿಂದ ಹಲ್ಲೆ ನಡೆಸಿದ್ದಾನೆ. ಇನ್ನು ಈ ದಾಳಿಯಲ್ಲಿ ಸೈಫ್ ಅಲಿ ಖಾನ್ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಈ ವಿಷಯವನ್ನ ತಿಳಿದ ಕೂಡಲೇ ನಟನ ನಿವಾಸಕ್ಕೆ ಪೊಲೀಸ್ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಬಾಲಿವುಡ್ ನಟ ಸೈಫ್ ಅಲಿ ಖಾನ್ಗೆ ಚಾಕು ಇರಿತ ಮಾಡಲಾಗಿದೆ.
ಮುಂಬೈನ ಮನೆಯಲ್ಲಿ ಈ ದುಷ್ಕರ್ಮಿ ಚಾಕು ಇರಿದಿದ್ದಾನೆ. ಇನ್ನು ಸೈಫ್ ಅಲಿ ಖಾನ್ಗೆ 2-3 ಬಾರಿ ಚಾಕುವಿನಿಂದ ಚುಚ್ಚಲಾಗಿದೆ ಅನ್ನುವಂತಹ ಮಾಹಿತಿ ಇದೆ. ಇದೀಗ ಮುಂಬೈನ ಲೀಲಾವತಿ ಆಸ್ಪತ್ರೆಯಲ್ಲಿ ನಟನಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಮಧ್ಯರಾತ್ರಿ ಚಾಕು ಇರಿದು ದುಷ್ಕರ್ಮಿ ಪರಾರಿಯಾಗಿದ್ದಾನೆ. ಇನ್ನು ಕಳ್ಳತನಕ್ಕೆ, ದರೋಡೆಗೆ ಅಂತ ಈತ ಬಂದಿದ್ದ, ಆ ದುಷ್ಕರ್ಮಿಯಿಂದ ಈ ಕೃತ್ಯ ನಡೆದಿದೆ ಎನ್ನುವಂತಹ ಶಂಕೆ ವ್ಯಕ್ತವಾಗಿದೆ. ಇನ್ನು ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಯಶೋಧ ದೂರವಾಣಿ ಸಂಪರ್ಕದಲ್ಲಿ. ಎಸ್ ಯಶೋಧ, ಬಾಲಿವುಡ್ ನಟ ಸೈಫ್ ಅಲಿ ಖಾನ್ಗೆ ಚಾಕು ಇರಿತ ಮಾಡಲಾಗಿದೆ. ಇನ್ನು ಯಾವ ಕಾರಣಕ್ಕಾಗಿ ಈ ರೀತಿ ಚಾಕುವಿನಿಂದ ಚುಚ್ಚಿದ್ದಾರೆ, 2-3 ಬಾರಿ ಚುಚ್ಚಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಹಾಗೆ ಈಗ ಅವರ ಆರೋಗ್ಯ ಸ್ಥಿತಿ ಹೇಗಿದೆ, ಈ ಕುರಿತು ಮಾಹಿತಿ ಏನಿದೆ?
ಎಸ್ ದಿವ್ಯಾ, ಬಾಲಿವುಡ್ ಖ್ಯಾತ ನಟ ಸೈಫ್ ಅಲಿ ಖಾನ್ ಮೇಲೆ ಚಾಕು ಇರಿತವಾಗಿದೆ ಅನ್ನೋದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಸಿಗ್ತಾ ಇರುವಂತದ್ದು. ಮಹಾರಾಷ್ಟ್ರದ ಬಾಂದ್ರಾದಲ್ಲಿರುವಂತಹ ನಿವಾಸಕ್ಕೆ ಅಪರಿಚಿತರು ನಿನ್ನೆ ರಾಬರಿ ಮಾಡೋದಕ್ಕೆ, ಕಳ್ಳತನ ಮಾಡೋದಕ್ಕೆ ಸೈಫ್ ಅಲಿ ಖಾನ್ ಅವ್ರ ಮನೆ ಮೇಲೆ ದಾಳಿ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಅದನ್ನ ಅವಾಯ್ಡ್ ಮಾಡೋದಕ್ಕೆ ಹೋದಂತ ಸೈಫ್ ಅಲಿ ಖಾನ್ ಮೇಲೆ ಚಾಕುವಿನಲ್ಲಿ ಇರಿತ ಆಗಿದೆ ಅನ್ನೋದಕ್ಕೆ ಸಂಬಂಧಪಟ್ಟ ಮಾಹಿತಿ ಸಿಕ್ಕಿದೆ. ಇನ್ನು ವರದಿಗಳ ಪ್ರಕಾರ ಒಂದಲ್ಲ 2ರಿಂದ 3 ಬಾರಿ ನಟನ ಮೇಲೆ ಚಾಕುವಿನಿಂದ ಚುಚ್ಚಲಾಗಿದೆ ಅನ್ನೋದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಚಾಕು ಇರಿತಕ್ಕೆ ಒಳಗಾದಂತಹ ಸೈಫ್ ಅಲಿ ಖಾನ್ ಅವರನ್ನ ಇದೀಗ ಮುಂಬೈನ ಲೀಲಾವತಿ ಆಸ್ಪತ್ರೆಗೆ ದಾಖಲಿಸಿ ಟ್ರೀಟ್ಮೆಂಟ್ ಅನ್ನ ಕೂಡ ಕೊಡಲಾಗ್ತಿದೆ ಅನ್ನೋದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಲಭ್ಯ ಆಗಿದೆ. ನಿನ್ನೆ ಮಧ್ಯರಾತ್ರಿ 2, 2:30 ಗಂಟೆಯ ಆಸುಪಾಸಿನಲ್ಲಿ ಅಪರಿಚಿತ ವ್ಯಕ್ತಿಯೊಬ್ಬ ಸೈಫ್ ಮನೆಗೆ ನುಗ್ಗಿದ್ದಾನೆ ಅನ್ನೋದಕ್ಕೆ ಸಂಬಂಧಪಟ್ಟ ಮಾಹಿತಿ ಸಿಕ್ಕಿರುವಂತದ್ದು. ನಟನ ಮೇಲೆ ಏಕಾಏಕಿ ಚಾಕುವಿನಿಂದ ಹಲ್ಲೆ ನಡೆಸಿದ್ದಾನೆ. ದಾಳಿಯಲ್ಲಿ ಸೈಫ್ ಅಲಿ ಖಾನ್ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಇದೀಗ ಅವರಿಗೆ ಟ್ರೀಟ್ಮೆಂಟ್ ಅನ್ನ ಕೂಡ ಕೊಡಲಾಗ್ತಾ ಇದೆ. ಇನ್ನು ಈ ವಿಷಯ ತಿಳಿದ ಸಂದರ್ಭದಲ್ಲಿ ಕೂಡಲೇ ನಟ ನಿವಾಸಕ್ಕೆ ಪೊಲೀಸ್ ಅಧಿಕಾರಿಗಳು ಭೇಟಿ ಕೊಟ್ಟು ಪರಿಶೀಲನೆ ಮಾಡ್ತಾ ಇದ್ದಾರೆ. ಯಾರಾತ ಏನು ಅಂತ ಅನ್ನೋದಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನ ಕೂಡ ಇದೀಗ ಕಲೆ ಹಾಕುವಂತ ಪ್ರಯತ್ನದಲ್ಲಿ ಪೊಲೀಸರು ಇದ್ದಾರೆ ದಿವ್ಯಾ.
ಓಕೆ, ಇನ್ನು ಬಾಲಿವುಡ್ನಲ್ಲಿ ಆಗಾಗ ಈ ರೀತಿ ನಡೀತಾ ಇರುತ್ತಲ್ಲ, ಇದಕ್ಕೆ ಕಾರಣ ಏನು ಅಂತ ಹೇಳ್ಬೋದಾ? ಜೊತೆಗೆ ಇವರ ಆರೋಗ್ಯ ಸ್ಥಿತಿ ಹೇಗಿದೆ ಅನ್ನೋದ್ರ ಕುರಿತು.
ಅವ್ರಿಗೀಗ ಸದ್ಯ ಈಗಾಗಲೇ ನಾನು ಹೇಳ್ದಂಗೆ ಈಗಾಗಲೇ ಅವ್ರಿಗೆ ಆರೋಗ್ಯದಲ್ಲಿ ಸ್ವಲ್ಪ ಗಂಭೀರವಾಗಿ ಅವರಿಗೆ ಚಾಕು ಇರಿತ ಆಗಿರೋ ಹಿನ್ನೆಲೆಯಲ್ಲಿ ಟ್ರೀಟ್ಮೆಂಟ್ ಅನ್ನ ಕೊಡಲಾಗ್ತಾ ಇದೆ. ಇನ್ನು ಕಳ್ಳತನ ಅನ್ನೋದು ಆಲ್ಮೋಸ್ಟ್ ಎಲ್ಲಿ, ಯಾವಾಗ, ಯಾಕೆ, ಯಾರು ಮಾಡ್ತಾರೆ ಅನ್ನೋದು ಗೊತ್ತಾಗೋದಿಲ್ಲ. ಇದೇ ರೀತಿಯಲ್ಲಿ ಬಾಲಿವುಡ್ ನಲ್ಲಿ ಸೈಫ್ ಅಲಿ ಖಾನ್ ಮನೆಗೆ ಕಳ್ಳರು ಎಂಟ್ರಿ ಕೊಟ್ಟು ಕಳ್ಳತನ ಮಾಡೋದಕ್ಕೆ ಎಂಟ್ರಿ ಕೊಟ್ಟಂತ ಸಂದರ್ಭದಲ್ಲಿ ಈ ಘಟನೆ ಆಗಿರೋದು ದಿವ್ಯಾ.
ಇನ್ನು ಕಳ್ಳತನಕ್ಕೆ ಒಬ್ಬ ನಟನ ಮನೆಗೆ ಬಂದಿದ್ದಾರೆ ಅಂತ ಹೇಳಿದ್ರೆ ಅಲ್ಲಿ ಯಾವುದೇ ರೀತಿಯ ಹಾಗಾದ್ರೆ ಸೆಕ್ಯೂರಿಟಿ ಇರ್ಲಿಲ್ವಾ? ಈ ಕುರಿತು ಹೆಚ್ಚಿನ ಮಾಹಿತಿ ಏನಿದೆ? ಧನ್ಯವಾದಗಳು ಯಶೋಧ ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಬಾಲಿವುಡ್ ನಟ ಸೈಫ್ ಅಲಿ ಖಾನ್ಗೆ ಚಾಕು ಇರಿತ ಮಾಡಲಾಗಿದೆ. ಮುಂಬೈನ ಮನೆಯಲ್ಲಿ ನಟನಿಗೆ ಚಾಕು ಇರಿದಿದ್ದಾರೆ ದುಷ್ಕರ್ಮಿಗಳು.
ಸೈಫ್ ಅಲಿ ಖಾನ್ಗೆ 2-3 ಬಾರಿ ಚಾಕು ಇರಿತಗೊಂಡಿದೆ ಅನ್ನೋದು ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು. ಈಗ ಮುಂಬೈನ ಲೀಲಾವತಿ ಆಸ್ಪತ್ರೆಯಲ್ಲಿ ನಟನಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಮೊದಲ ದೃಶ್ಯದಲ್ಲಿ ಲೀಲಾವತಿ ಆಸ್ಪತ್ರೆ ದೃಶ್ಯವನ್ನ ತೋರಿಸ್ತಾ ಇದ್ದೇವೆ. ಹಾಗೆ ಮೂರನೆಯ ದೃಶ್ಯದಲ್ಲಿ ನೋಡಬಹುದು. ಇನ್ನು ಈ ಘಟನೆ ಏನು ನಡೆದಿದೆ, ಚಾಕು ಇರಿತಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಈಗಾಗಲೇ ತನಿಖೆಯನ್ನ ನಡೆಸೋದಕ್ಕೆ ಮುಂದಾಗಿದ್ದಾರೆ. ಮಧ್ಯರಾತ್ರಿ ಚಾಕು ಇರಿದು ದುಷ್ಕರ್ಮಿಗಳು ಪರಾರಿಯಾಗಿದ್ದಾರೆ. ಕಳ್ಳತನ ದರೋಡೆ ಮಾಡೋದಕ್ಕೆ ಅಂತ ಹೇಳಿ ದುಷ್ಕರ್ಮಿಗಳು ಬಂದಿದ್ರು, ಹಾಗಾಗಿ ಈ ಕೃತ್ಯ ನಡೆದಿದೆ ಎನ್ನುವಂತಹ ಮಾಹಿತಿ ಇದೆ. ಇನ್ನು ಮನೆಯಲ್ಲಿ ಕರೀನಾ ಕಪೂರ್ ಇದ್ರು, ಮಗಳು ಕೂಡ ಇದ್ರು, ಆದ್ರೆ ಅವರೆಲ್ಲರೂ ಸೇಫ್ ಆಗಿದ್ದಾರೆ. ಬಾಲಿವುಡ್ ನಟ ಸೈಫ್ ಅಲಿ ಖಾನ್ಗೆ ಚಾಕು ಇರಿತ ಉಂಟಾಗಿದೆ. ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಅನಂತರಾಮಯ್ಯ ದೂರವಾಣಿ ಸಂಪರ್ಕದಲ್ಲಿ. ಎಸ್ ಅನಂತರಾಮಯ್ಯ, ಬಾಲಿವುಡ್ ನಟ ಸೈಫ್ ಅಲಿ ಖಾನ್ಗೆ ಚಾಕು ಇರಿತಗೊಂಡಿದೆ. ಅದರಲ್ಲೂ ಇದಕ್ಕೆ ಕಾರಣ ಏನು ಅಂತ ನೋಡ್ತಾ ಹೋಗೋದಾದ್ರೆ, ಕಳ್ಳತನಕ್ಕೆ ಬಂದ ದುಷ್ಕರ್ಮಿಯಿಂದ ಈ ಕೃತ್ಯ ಎಸಗಲಾಗಿದೆ ಅನ್ನುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ಹಾಗಾದ್ರೆ ಒಬ್ಬ ಬಾಲಿವುಡ್ ನಟ, ಆತನ ಮನೆಯಲ್ಲಿ ಯಾವುದೇ ರೀತಿಯ ಸೆಕ್ಯೂರಿಟಿ ಇರ್ಲಿಲ್ವಾ ಹಾಗಾದ್ರೆ?
ದಿವ್ಯಾ, ಏನಂದ್ರೆ ಬಾಲಿವುಡ್ ನಲ್ಲಿ ಈ ತರ ಇನ್ಸಿಡೆಂಟ್ಗಳು ಒಂದು ತೀರಾ ದೊಡ್ಡ ಒಂದು ಗಂಭೀರವಾದಂತಹ ಪರಿಣಾಮವನ್ನ ಬಾಲಿವುಡ್ ಆಕ್ಟರ್ ಮತ್ತೆ ಆಕ್ಟ್ರೆಸ್ ಮೇಲೆ ಬೀರಿದೆ ಅಂತಲೇ ಹೇಳ್ಬೋದು. ಕಾರಣ ಏನಪ್ಪಾ ಅಂತ ಅಂದ್ರೆ, ಇತ್ತೀಚೆಗಷ್ಟೇ ನಾವು ಏನು ಸಲ್ಮಾನ್ ಖಾನ್ ಅವರ ಮೇಲೆ ಏನು ಒಂದು ಈ ಒಂದು ಅಟ್ಯಾಕ್ಗೆ ಒಂದು ಸಂಚನ್ನು ನಡೆದಂತದ್ದು, ಮತ್ತೆ ಅವ್ರ ಮನೆ ಮೇಲೆ ಒಂದ್ಸತಿ ಫೈರ್ ಕೂಡ ಆಗಿದ್ದಂತದ್ದು, ಮತ್ತೆ ಅದ್ರ ಜೊತೆಗೆ ಸಲ್ಮಾನ್ ಖಾನ್ ನಿವಾಸಕ್ಕೆ ಏನು ಬುಲೆಟ್ ಪ್ರೂಫ್ ಅನ್ನ ಸುತ್ತ ಅಳವಡಿಸಿದ್ದಂತದ್ದನ್ನು ಕೂಡ ನಾವು ನೋಡಿದ್ವು. ಅದರ ಬೆನ್ನಲ್ಲೇನೆ ಇಂಥ ಒಂದು ಘಟನೆ ನಡೆದಿರೋದು. ಅದರಲ್ಲೂ ಕೂಡ ಏನು ಸೈಫ್ ಅಲಿ ಖಾನ್ ಅವರ ಮನೆ ಒಳಗಡೆನೆ ಹೋಗಿ ಅವನು ಮಲಗಿದ್ದಂತಹ ಬೆಡ್ರೂಮ್ ಅಲ್ಲಿ ಹೋಗಿ ಶಾರ್ಪ್ ಆಗಿರುವಂತಹ ವೆಪನ್ ಅಲ್ಲಿ ಸೈಫ್ ಅಲಿ ಖಾನ್ ಮೇಲೆ ಅಟ್ಯಾಕ್ ಮಾಡಿದ್ದಾನೆ. 2-3 ಬಾರಿ ಅವ್ರಿಗೆ ಚುಚ್ಚಿದ್ದಾನೆ ಚಾಕಲ್ಲಿ ಅಂತ ಹೇಳ್ಬಿಟ್ಟು ಪೊಲೀಸವ್ರು ಹೇಳ್ತಾ ಇದ್ದಾರೆ. ಬಟ್ ಇದನ್ನ ನಾವು ನೋಡಿದಾಗ ಏನು ಈಗ ಅವ್ರಿಗೆಲ್ಲರನ್ನೂ ಕೂಡ ಒಂದು ಟೈಟ್ ಸೆಕ್ಯೂರಿಟಿಯನ್ನ ಅವರು ಅವ್ರದೇ ಆದಂತ ಒಂದು ಸೆಕ್ಯೂರಿಟಿ ಕೂಡ ಇರುತ್ತೆ. ಅದ್ರ ಜೊತೆಗೆ ಈ ತರ ಒಂದು ರೂಮರ್ ಇದ್ದಾಗ ಅವ್ರಿಗೆ ಹೆಚ್ಚಿನ ಸರ್ಕಾರದಿಂದಲೂ ಕೂಡ ಭದ್ರತೆಯನ್ನು ಕೂಡ ಕೊಡ್ಲಾಗುತ್ತೆ. ಆದ್ರೂ ಕೂಡ ಆ ಒಂದು ಸೆಕ್ಯೂರಿಟಿಯನ್ನ ಮೀರಿ ಒಬ್ಬ ನಾವು ಈಗೇನು ಅವನು ಕಳ್ಳ ಅಂತ ಹೇಳಲಾಗ್ತಿದೆ, ಬಟ್ ಅವನು ಕಳ್ಳನು ಅಥವಾ ಉದ್ದೇಶ ಏನಿತ್ತು ಅಂತ ಹೇಳ್ಬಿಟ್ಟು ಇನ್ನು ಪೊಲೀಸರ ಒಂದು ತನಿಖೆಯಿಂದ ಹೊರಬರ್ಬೇಕಾಗಿದ್ರೆ. ಆದ್ರೆ ಏನು ಸೈಫ್ ಅಲಿ ಖಾನ್ ಅವರ ಪತ್ನಿ ಕರೀನಾ ಕಪೂರ್ ಮತ್ತೆ ತನ್ನ ಇಬ್ರು ಮಕ್ಕಳು ಏನು ತೈಮೂರ್ ಮತ್ತೆ ಜಹಾಂಗೀರ್ ಅವ್ರ ಜೊತೆ ಮಲಗಿರುವಂತಹ ಸಂದರ್ಭದಲ್ಲಿ ಈ ಒಬ್ಬ ಅಪರಿಚಿತ ವ್ಯಕ್ತಿ ಹೋಗಿ ಅವ್ರಿಗೆ ಚಾಕುವಿನಿಂದ ಚುಚ್ಚಿದ್ದಾನೆ. ಅವರು ಕೂಡ್ಲೆ ಏನು ಕರೀನಾ ಕಪೂರ್ ಮತ್ತೆ ಅವ್ರ ಮಕ್ಕಳು ಚೀರಾಟವನ್ನು ಶುರು ಮಾಡಿದ್ದಾರೆ. ಆನಂತರ ಅವನು ಅಲ್ಲಿಂದ ಎಸ್ಕೇಪ್ ಆಗಿದ್ದಾನೆ. ಕೂಡಲೇ ಸೈಫ್ ಅಲಿ ಖಾನ್ ಅವರನ್ನ ಲೀಲಾವತಿ ಹಾಸ್ಪಿಟ್ಲ್ಗೆ ದಾಖಲು ಮಾಡಲಾಗಿದೆ. ಈಗ ಲೀಲಾವತಿ ಹಾಸ್ಪಿಟಲ್ ಅಲ್ಲಿ ಅವರಿಗೆ ಚಿಕಿತ್ಸೆಯನ್ನು ಕೂಡ ಕೊಡ್ಲಾಗ್ತಾ ಇದೆ. ಆನಂತರ ಈಗ ಏನು ಆ ಅಪರಿಚಿತ ವ್ಯಕ್ತಿನ ಅವನಿಗೆ ಹುಡುಕಾಟವನ್ನು ಕೂಡ ನಡೆಸಲಾಗ್ತಾ ಇದೆ. ಬಟ್ ಇದು ಮೇಲ್ನೋಟಕ್ಕೆ ಇಲ್ಲಿ ಕಂಡು ಬಂತಿರೋದು ಏನಂದ್ರೆ, ಒಂದು ಸೈಡ್ ಅಲ್ಲಿ ಹೇಳ್ತಾರೆ ಇವ ಕಳ್ಳ ಇರ್ಬೋದು ಅಂತ ಹೇಳ್ಬಿಟ್ಟು, ಆದ್ರೆ ಈ ರೀತಿಯಾದ ಒಂದು ಕೃತ್ಯ ಮಾಡ್ಲಿಕ್ಕೆ ಒಂದು ಪ್ಲಾನ್ ಇರುತ್ತೆ. ಯಾಕೆಂದ್ರೆ ಒಬ್ಬ ಬಾಲಿವುಡ್ ಆಕ್ಟರ್ಗೆ ಅವ್ರದ್ದೇ ಆದಂತ ಸೆಕ್ಯೂರಿಟಿ ಇರೋದ್ರಿಂದ ಅಷ್ಟು ಏಕಾಏಕಿ ಯಾರೋ ಒಬ್ಬ ಅಪರಿಚಿತ ವ್ಯಕ್ತಿ ಹೋಗಿ ನುಗ್ಗಕ್ಕಾಗಲ್ಲ. ಮತ್ತೆ ಇವರು ಮಧ್ಯರಾತ್ರಿ ಏನು 2:30ಕ್ಕೆ ಈ ಒಂದು ಇನ್ಸಿಡೆಂಟ್ ಆಗಿರೋದನ್ನ ನೋಡಿದಾಗ ಎಲ್ಲ ಒಂದ್ ಕಡೆ ಪ್ರೀ ಪ್ಲಾನ್ಡ್ ಆಗಿ ಈ ಒಂದು ಅಟ್ಯಾಕ್ ಆಗಿರ್ಬೋದು ಅನ್ನೋ ಒಂದು ಸಂಶಯ ಕೂಡ ವ್ಯಕ್ತ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಈಗೇನು ಮುಂಬೈನ ಬಾಂದ್ರಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದ್ದು ಪೊಲೀಸರು ತನಿಖೆಯನ್ನ ಕೈಗೊಂಡಿದ್ದಾರೆ. ಇನ್ನೂ ಒಂದು ಏನಪ್ಪಾ ಅಂದ್ರೆ, ಇತ್ತೀಚೆಗಷ್ಟೇ ಸೈಫ್ ಅಲಿ ಖಾನ್ ಅವರ ದೇವರ ಪಾರ್ಟ್ 1 ಕೂಡ ಸಿನಿಮಾ ರಿಲೀಸ್ ಆಗಿತ್ತು. ಅದರಲ್ಲೂ ಕೂಡ ಎಲ್ಲ ಲ್ಯಾಂಗ್ವೇಜ್ ಅಲ್ಲೂ ಕೂಡ ಆ ಒಂದು ಮೂವಿ ರಿಲೀಸ್ ಆಗಿತ್ತು. ಅದರ ಜೊತೆಗೆ ಇತ್ತೀಚೆಗಷ್ಟೇ ಏನು ಸೈಫ್ ಅಲಿ ಖಾನ್ ಅವರು ಅವರ ಕುಟುಂಬ ಸಮೇತರಾಗಿ ಸ್ವಿಟ್ಜರ್ಲ್ಯಾಂಡ್ಗೆ ನ್ಯೂ ಇಯರ್ ಅನ್ನ ಸೆಲೆಬ್ರೇಷನ್ ಮಾಡಿ ಅವರು ವಾರದ ಹಿಂದೆ ಅಷ್ಟೇ ಅವರು ವಾಪಸ್ ಆಗಿದ್ರು. ವಾಪಸ್ ಆಗಿ ಅವ್ರ ಮನೆಯಲ್ಲಿ ಇರುವಂತ ಸಂದರ್ಭದಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ಇದನ್ನೆಲ್ಲ ನಾವು ನೋಡಿದಾಗ ನಿಜಕ್ಕೂ ಕೂಡ ಬಾಲಿವುಡ್ ಎಷ್ಟು ಮಟ್ಟಿಗೆ ಸೇಫ್ ಆಗಿದೆ ಅನ್ನೋ ಒಂದು ಸಂಶಯ ಮೂಡುತ್ತೆ. ಅದ್ರ ಜೊತೆಗೆ ಎಲ್ಲ ಒಂದ್ ಕಡೆ ಟಾರ್ಗೆಟ್ ಅನ್ನ ಇವ್ರನ್ನೇ ಏನು ಉದಾಹರಣೆಗೆ ಸಲ್ಮಾನ್ ಖಾನ್ ಆಗಿರೋ ಅಂದ್ರೆ ಸೈಫ್ ಅಲಿ ಖಾನ್, ಸಲ್ಮಾನ್ ಖಾನ್ ಅಂದ್ರೆ ಈ ಒಂದು ಖಾನ್ ಏನ್ ಆಕ್ಟರ್ಸ್ ಇದಾರಲ್ಲ ಇವ್ರನ್ನೇ ಟಾರ್ಗೆಟ್ ಮಾಡಿರ್ಬೋದಾ ಅನ್ನೋ ಒಂದು ಸಂಶಯ ಕೂಡ ವ್ಯಕ್ತ ಆಗ್ತಿದೆ. ನಾವು ಸಲ್ಮಾನ್ ಖಾನ್ ಅವ್ರಿಗೆ ಇನ್ಸಿಡೆಂಟ್ ಅನ್ನ ಹೋಲಿಕೆ ಮಾಡಿದಾಗ ಈ ಒಂದು ಘಟನೆಯಿಂದ ಇಡೀ ಬಾಲಿವುಡ್ ಒಂದ್ ರೀತಿಯಾಗಿ ಭಯಭೀತ ಆಗಿದೆ. ಏನ್ ಈ ರೀತಿಯಾಗಿ ಒಬ್ಬ ಸೆಲೆಬ್ರಿಟಿಗೆ ಈ ತರ ಆದಾಗ ಇನ್ನ ಜನಸಾಮಾನ್ಯರ ಗತಿ ಏನಾಗ್ಬೇಕು ಅನ್ನೋ ಒಂದು ರೀತಿನಲ್ಲಿ ಆತಂಕ ಕೂಡ ವ್ಯಕ್ತಪಡಿಸಿದ್ದಾರೆ. ಪೊಲೀಸ್ನವರು ಈ ನಿಟ್ಟಿನಲ್ಲಿ ಕ್ರಮವನ್ನ ಕೈಗೊಂಡು ಈಗ ಆರೋಪಿಯ ಹುಡುಕಾಟಕ್ಕಾಗಿ ಹುಡುಕಾಟವನ್ನ ಮಾಡ್ತಾ ಇದ್ದಾರೆ. ದಿವ್ಯಾ.
ಓಕೆ ಅನಂತರಾಮಯ್ಯ, ಇನ್ನು ಒಬ್ಬ ಬಾಲಿವುಡ್ನ ಸ್ಟಾರ್ ನಟ ಅಂತ ಹೇಳಿದ್ರೆ ಅವರ ಮನೆಗೆ ಅವರದೇ ಆಗಿರುವಂತಹ ಸೆಕ್ಯೂರಿಟಿ ಇರುತ್ತೆ, ಸಿಸಿ ಕ್ಯಾಮ್ರಾಗಳನ್ನ ಅಳವಡಿಕೆ ಮಾಡಲಾಗಿರತ್ತೆ. ಮಧ್ಯರಾತ್ರಿ ಈ ಘಟನೆ ನಡೆದಿದೆ ಅಂತಂದ್ರೆ ಇನ್ನೂ ಕೂಡ ಪೊಲೀಸ್ ಒಂದು ಸಿಸಿ ಕ್ಯಾಮ್ರಾ ಮುಖಾಂತರ ಆಗಿರಬಹುದು ತನಿಖೆಯನ್ನ ನಡೆಸಿ ಕ್ರಮವನ್ನ ಕೈಗೊಳ್ಳಬಹುದಿತ್ತಲ್ವಾ? ಇನ್ನೂ ಕೂಡ ಯಾಕೆ ಈ ರೀತಿಯ ಕ್ರಮವನ್ನ ವಹಿಸಿಲ್ಲ? ತನಿಖೆ ಇನ್ನೂ ಮುಂದುವರಿತಾ ಇದೆಯಾ ಹಾಗಾದ್ರೆ?
ಹೌದು ದಿವ್ಯಾ, ಏನಂದ್ರೆ ಸಿಸಿ ಕ್ಯಾಮ್ರಾವನ್ನ ಆ ಫುಟೇಜ್ ಅನ್ನ ನೋಡಿದಾಗ ಅಪರಿಚಿತ ವ್ಯಕ್ತಿ 2:30ಕ್ಕೆ ಎಂಟ್ರಿ ಆಗಿರೋದು, ಗೇಟ್ ಅನ್ನ ಮುರಿದು ಒಳಗ್ ಬಂದಿರುವಂತಹ ದೃಶ್ಯ ಕಾಣ್ತಾ ಇದೆ. ಬಟ್ ಆದ್ರೆ ಆತ ಯಾರು ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಅವ್ರಿಗೆ ಐಡೆಂಟಿಫಿಕೇಶನ್ ಸಿಗ್ತಾ ಇಲ್ಲ. ಬಟ್ ಕೆಲವೊಂದು ಏನ್ ಈ ತರ ಕ್ರಿಮಿನಲ್ ಆಕ್ಟಿವಿಟೀಸ್ ಏನಿದೆಯಲ್ಲ ಅವ್ರಿಗೆ ಸಂಬಂಧಪಟ್ಟಂಗೆ ಅವರ ಒಂದು ಹಿನ್ನೆಲೆಯಲ್ಲಿ ಪೊಲೀಸರು ತಮ್ಮದೇ ಆದಂತಹ ಒಂದು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಬಟ್ ತನಿಖಾ ಹಂತದಲ್ಲಿ ಯಾವುದನ್ನು ಕೂಡ ಅವರು ಬಹಿರಂಗವಾಗಿ ಹೇಳಕ್ಕಾಗೋದಿಲ್ಲ. ಅದರ ಜೊತೆಗೆ ಏನು ಈ ಒಂದು ಸೆಕ್ಯೂರಿಟಿಗೆ ಸಂಬಂಧಪಟ್ಟಂಗೆ ಈ ತರ ಒಂದು ಇನ್ಸಿಡೆಂಟ್ ಆದಾಗ ಬಹುಶಃ ಏನು ಒಂದು ಲಿಸ್ಟ್ ಅಂತ ಏನಿರುತ್ತೆ ಆ ಲಿಸ್ಟ್, ಈಗ ಫಾರ್ ಎಕ್ಸಾಂಪಲ್ ಸಲ್ಮಾನ್ ಖಾನ್ ನೋಡಿದಾಗ ಅವ್ರಿಗೆ ಈ ತರ ಥ್ರೆಟ್ನಿಂಗ್ ಬಂದಾಗ ಅವ್ರಿಗೆ ಸೆಕ್ಯೂರಿಟಿಯನ್ನ ಹೆಚ್ಚು ಮಾಡುವಂತದ್ದು ಇರುತ್ತೆ. ಬಟ್ ಈ ಸೈಫ್ ಅಲಿ ಖಾನ್ಗೆ ಆ ರೀತಿಯಾದಂತದ್ದು ಹಿಂದೆ ಯಾವ್ದು ಇನ್ಸಿಡೆಂಟ್ ಇರ್ಲಿಲ್ಲ. ಬಟ್ ಆ ಹಿನ್ನೆಲೆಯಲ್ಲಿ ಬಟ್ ಅವ್ರು ಏನು ಅವ್ರದೇ ಆದಂತಹ ಓನ್ ಸೆಕ್ಯೂರಿಟಿಗಳನ್ನ ಒದಗಿಸ್ಕೊಂಡಿದ್ರು. ಬಟ್ ಗೌರ್ಮೆಂಟ್ ಇಂದ ಆಗಿರ್ಬೋದು, ಸರ್ಕಾರದಿಂದ ಯಾವುದೇ ರೀತಿಯಾದಂತಹ ಎಕ್ಸ್ಟ್ರಾ ಸೆಕ್ಯೂರಿಟಿಯನ್ನ ಪ್ರೊವೈಡ್ ಮಾಡಿಲ್ಲ. ಬಟ್ ಈ ಒಂದು ಇನ್ಸಿಡೆಂಟ್ ಆದ್ಮೇಲೆ ಇನ್ ಮುಂದಕ್ಕೆ ಅವ್ರಿಗೆ ಏನು ಸೆಕ್ಯೂರಿಟಿಯನ್ನ ಹೆಚ್ಚು ಮಾಡುವಂತದ್ದು, ಈಗ ಹೆಂಗೆ ಸಲ್ಮಾನ್ ಖಾನ್ ಅವರ ನಿವಾಸಕ್ಕೆ ಎಕ್ಸ್ಟ್ರಾ ಸೆಕ್ಯೂರಿಟಿಯನ್ನ ಮತ್ತೆ ಬುಲೆಟ್ ಪ್ರೂಫ್ ಸುತ್ತ ಏನು ಕವರೇಜ್ ಅನ್ನ ಮಾಡಿದಾರ ಆ ರೀತಿಯಾಗಿ ಮಾಡುವಂತಹ ಸಾಧ್ಯತೆಗಳು ಇರ್ತವೆ. ಆದ್ರೆ ಒಂದು ಇನ್ಸಿಡೆಂಟ್ ಆಗ ಅನ್ಎಕ್ಸ್ಪೆಕ್ಟೆಡ್ ಆದಾಗ ಎಲ್ರಿಗೂ ಕೂಡ ಆಶ್ಚರ್ಯ ಆಗುತ್ತೆ. ಬಟ್ ಯಾರು ಎಕ್ಸ್ಪೆಕ್ಟ್ ಮಾಡಿರೋದಿಲ್ಲ ಈ ತರ. ಒಂದ್ ವೇಳೆ ಏನಾದ್ರೂ ಅವ್ರ ಲಿಸ್ಟ್ ಅಲ್ಲಿ ಇದ್ದಾಗ ಅಥವಾ ಅವ್ರ ಮೇಲೆ ರೂಮರ್ಸ್ ಏನಾದ್ರು ಇದ್ದಾಗ, ಇಂಟೆಲಿಜೆನ್ಸ್ ಏನಾದ್ರು ರಿಪೋರ್ಟ್ ಇದ್ದಾಗ ಎಕ್ಸ್ಟ್ರಾ ಸೆಕ್ಯೂರಿಟಿಯನ್ನು ಕೊಡುವಂತಹ ಒಂದು ವಾಡಿಕೆ ಇರುತ್ತೆ. ಬಟ್ ಇದು ಅನ್ಎಕ್ಸ್ಪೆಕ್ಟೆಡ್ ಆಗಿರೋದ್ರಿಂದ ಒಂದ್ ರೀತಿಯಾಗಿ ಸೈಫ್ ಅಲಿ ಖಾನ್ ಕುಟುಂಬಕ್ಕೂ ಕೂಡ ಇದು ಒಂದ್ ರೀತಿ, ಯಾಕೆಂದ್ರೆ ಅವರು ನಾವು ನೋಡಿದಾಗ ಸೈಫ್ ಅಲಿ ಖಾನ್ ಅನ್ನ ಹಿನ್ನೆಲೆಯನ್ನು ನೋಡಿದಾಗ ಅವರು ಯಾವುದೇ ರೀತಿಯಿಂದ ಬಹಿರಂಗ ಸ್ಟೇಟ್ಮೆಂಟ್ ಕೊಡುವಂತದ್ದು ಇದರಲ್ಲಿ ಸ್ವಲ್ಪ ಅವರು ನ್ಯೂಟ್ರಲ್ ಆಗಿರುವಂತ ವ್ಯಕ್ತಿ, ಯಾಕೆ ಸುಮ್ನೆ ಕಾಂಟ್ರವರ್ಸಿಗಳನ್ನ ಹೇಳ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ಯಾವುದೇ ರೀತಿಯಾದಂತಹ ಒಂದು ಅಂದ್ರೆ ಕಮ್ಯುನಲ್ ಇಶ್ಯೂಸ್ ಸಂಬಂಧಪಟ್ಟಂಗೆ ಅವರು ತುಂಬಾ ಯಾವುದೇ ಸ್ಟೇಟ್ಮೆಂಟ್ ಅನ್ನ ಕೊಡ್ಲಾರ್ದಂತ ವ್ಯಕ್ತಿ. ಹಾಗಾಗಿ ಈ ಒಂದು ಇನ್ಸಿಡೆಂಟ್ ನಿಜಕ್ಕೂ ಕೂಡ ಒಂದು ಎರಡು ಆಂಗಲ್ ಅಲ್ಲಿ ನಮಗೆ ಸಸ್ಪೆಕ್ಟ್ ಇದೆ. ಒಂದು ಕಳ್ಳ ಆಗಿರ್ಬೋದು ಅಥವಾ ಏನಾದ್ರು ಉದ್ದೇಶಪೂರ್ವಕವಾಗಿ ಮಾಡಿರ್ಬೋದು. ಉದ್ದೇಶಪೂರ್ವಕವಾಗಿ ಏನಾದ್ರೂ ಈ ಒಂದು ಸ್ಟ್ಯಾಬಿಂಗ್ ಅನ್ನ ಮಾಡಿದ್ರೆ ಏನಕ್ಕೆ ಮಾಡಿದ್ರೆ, ಯಾಕೆಂದ್ರೆ ಅಲ್ಲಿ ನೋಡಿ ಅವರು ಆಕಸ್ಮಿಕವಾಗಿ ಅವರು ಬಚಾವಾಗಿದ್ದಾರೆ. ಅವ್ರಿಗೆ ಅವನ ಟಾರ್ಗೆಟ್ ಇದ್ದಿತ್ತು ಬಹುಶಃ ಏನಾದ್ರೂ ಕಳ್ಳನೇ ಆಗಿದ್ರೆ ಏನಾದ್ರೂ ಒಂದು ವಸ್ತುವನ್ನು ಹೊತ್ಕೊಂಡು ಹೋಗೋದು ಅಥವಾ ಏನೋ ಅಲ್ಲಿಂದ ಎಸ್ಕೇಪ್ ಆಗಿ ಟ್ರೈ ಮಾಡ್ತಿದ್ದ. ಆದ್ರೆ ಅವ್ರನ್ನ ಕೊಲೆ ಮಾಡ್ಲಿಕ್ಕೆ ಟ್ರೈ ಮಾಡಿದ್ದಾನೆ ಅಂತ ಅಂದ್ರೆ ಇದು ಕಳ್ಳತನಕ್ಕೆ ಆಗಿರೋದಲ್ಲ, ಮೇಲ್ನೋಟಕ್ಕೆ ಅದು ಉದ್ದೇಶಪೂರ್ವಕವಾಗಿ ಆಗಿರೋದು ಅನ್ಸುತ್ತೆ. ಯಾಕೆಂದ್ರೆ ಅವನು ಕೊಲೆಯನ್ನ ಯತ್ನ ಮಾಡಿದ, ಅಚಾನಕವಾಗಿ ಸೈಫ್ ಅಲಿ ಖಾನ್ ಉಳಿದಿದ್ದಾರೆ. ಬಟ್ ಟ್ರೀಟ್ಮೆಂಟ್ ಇನ್ನ ನಡೀತಾ ಇದೆ ದಿವ್ಯಾ.
ಓಕೆ, ಸದ್ಯ ಚಿಕಿತ್ಸೆಯನ್ನ ಪಡಿತಾ ಇರುವಂತಹ ನಟ ಸೈಫ್ ಅಲಿ ಖಾನ್ ಅವರ ಆರೋಗ್ಯ ಸ್ಥಿತಿಯ ಕುರಿತು ಏನಾದರೂ ಮಾಹಿತಿ ಇದೆಯಾ? ಹೇಗಿದ್ದಾರೆ ಅವರೀಗ ಅನ್ನೋದ್ರ ಕುರಿತು?
ಇಲ್ಲ, ಅದ್ರ ಬಗ್ಗೆ ಇನ್ನ ಯಾವುದೇ ಹೆಲ್ತ್ ಬುಲೆಟಿನ್ ಇನ್ನ ಆಸ್ಪತ್ರೆಯಿಂದ ಬಿಡುಗಡೆ ಆಗಿಲ್ಲ. ಬಟ್ ಅವರು ICU ನಲ್ಲಿ ಅವ್ರಿಗೆ ಅಂಡರ್ ಟ್ರೀಟ್ಮೆಂಟ್ ಇರೋದ್ರಿಂದ ಅವ್ರಿಗೆ ತೀವ್ರ ನಿಗಾ ಘಟಕದಲ್ಲಿ ಅವ್ರಿಗೆ ಟ್ರೀಟ್ಮೆಂಟ್ ಅನ್ನ ಕೊಡ್ತಾ ಇದ್ದಾರೆ. ಯಾಕೆಂದ್ರೆ ಮೇಜರ್ ಇಂಜುರಿ ಕೂಡ ಆಗಿದೆ. 2-3 ಟೈಮ್ ಅವನು ಅವ್ರಿಗೆ ಚಾಕುವಿನಲ್ಲಿ ಚುಚ್ಚಿದ್ದಾನೆ ಅಂತ ಹೇಳಲಾಗ್ತಿದೆ. ಹಾಗಾಗಿ ಇನ್ನೂ ಯಾವುದೇ ರೀತಿಯಾದಂತಹ ಹಾಸ್ಪಿಟಲ್ ಇಂದ ಹೆಲ್ತ್ ಬುಲೆಟಿನ್ ಬಿಡುಗಡೆ ಆಗಿಲ್ಲ. But is out of danger ಅಂತ ಹೇಳಲಾಗ್ತಿದೆ Divya.
Okay, thank you Anantharamaiah ನಿಮ್ಮೆಲ್ಲ ಮಾಹಿತಿಗಾಗಿ.
ಇನ್ನು ಬಾಲಿವುಡ್ನ ನಟ ಸೈಫ್ ಅಲಿ ಖಾನ್ಗೆ ಚಾಕು ಇರಿತವನ್ನ ಮಾಡಲಾಗಿದೆ. ಮುಂಬೈನ ಮನೆಯಲ್ಲಿ ದುಷ್ಕರ್ಮಿಗಳು ನಟನಿಗೆ ಚಾಕು ಇರಿತ ಮಾಡಿದ್ದಾರೆ. ಇನ್ನು ಸೈಫ್ ಅಲಿ ಖಾನ್ಗೆ 2-3 ಬಾರಿ ಚಾಕು ಇರಿತ ಮಾಡಲಾಗಿದೆ ಅನ್ನುವಂತಹ ಮಾಹಿತಿ ಇದೆ. ಮುಂಬೈನ ಲೀಲಾವತಿ ಆಸ್ಪತ್ರೆಯಲ್ಲಿ ಸದ್ಯ ನಟ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ. ಮಧ್ಯರಾತ್ರಿ ಚಾಕು ಇರಿದು ದುಷ್ಕರ್ಮಿಗಳು ಪರಾರಿಯಾಗಿದ್ದಾರೆ. ಇನ್ನು ಈ ಒಂದು ಘಟನೆಗೆ ನಿಖರವಾಗಿರುವಂತಹ ಕಾರಣ ಏನು ಅನ್ನೋದು ಇನ್ನೂ ಕೂಡ ತಿಳಿದು ಬಂದಿಲ್ಲ. ಕಳ್ಳತನಕ್ಕೆ ಬಂದ ದುಷ್ಕರ್ಮಿಯಿಂದ ಈ ಕೃತ್ಯ ನಡೆದಿದೆ ಅನ್ನುವಂತಹ ಶಂಕೆ ವ್ಯಕ್ತವಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.